संविधान ವಿರೋಧಿ ಅನಿಲ್ ಮಿಶ್ರಾಗೆ ಹೇಳಿ ಧಿಕ್ಕಾರ. फांसी दो, हमारी मांगे पूरी करो, हमारी आवाज दो।
ನನ್ನ ಹೆಸರು ಪ್ರಕಾಶ್ ರಾವಣ್ ಅಂತೇಳಿ, ವಿವಿಧ ದಲಿತ ಸಂಘಟನೆಗಳ ಯುವ ಹೋರಾಟ ಸಮಿತಿ ಬೀದರ್ ಅಧ್ಯಕ್ಷರು. ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತುಗಳಾಡಿ ಅನಿಲ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅವರು ನಿರಂತರ ಬಾಬಾ ಸಾಹೇಬ್ ಸಂವಿಧಾನ ಬರೆದಿಲ್ಲ, BN Rao ಬರೆದಿರ ಅಂತೇಳಿ ಸಮಾಜದಲ್ಲಿ ಅಶಾಂತಿ ಮೂಡಿಸ್ತಕ್ಕಂಥ ಕೆಲಸ, ಆಮೇಲೆ ದಲಿತರಿಗೆ ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರ ವಿರುದ್ಧ ಇವತ್ತು ಬೀದರ್ನಲ್ಲಿ ಬೃಹತ್ ದೊಡ್ಡ ಪ್ರತಿಭಟನೆ ಮಾಡಿ ಅವರ ಒಂದು ಭಾವಚಿತ್ರವನ್ನು ಚಪ್ಪಲಿಯಿಂದ ಅವರಿಗೆ ಥಳಿಸಿ ನಾವು ಹೋರಾಟ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಇವರನ್ನು ಕೂಡಲೇ ಇವರ ಮೇಲೆ ದೇಶದ್ರೋಹಿ ಮೊಕದ್ದಮೆ ಹಾಕಬೇಕು. ಮತ್ತು ಇವರು ಸಂವಿಧಾನ ಒಪ್ಪಲ್ಲ, ಈ ದೇಶ ಕಾನೂನು ಒಪ್ಪಲ್ಲ. ಯಾವಾಗ ಈ ಕಾನೂನು ಬರೆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಲ್ಲ ಅಂದ್ರೆ ಇವರಿಗೆ ಈ ದೇಶ ಸೂಕ್ತವಲ್ಲ, ಈ ದೇಶದಿಂದ ಗಡಿಪಾರು ಮಾಡಬೇಕು. ಇಂಥ ಮನುವಾದಿಗಳು ಇರೋದ್ರಿಂದ ದೇಶದಲ್ಲಿ ಹಿಂದೂ ಮುಸ್ಲಿಂ ಜಗಳಗಳು, ದಂಗೆಗಳು ಆಗ್ತಾ ಇದ್ದಾವೆ. ಹಂಗಾಗಿ ಇವರಿಗೆ ಇವರ ಸೂಕ್ತ ಸ್ಥಳಕ್ಕೆ ವರ್ಗಾವಣೆ ಮಾಡ್ರಿ, ಇವ್ರಿಗೆ ಗಡಿಪಾರು ಮಾಡ್ರಿ ಈ ದೇಶದಿಂದ ಅಂತೇಳಿ ನಾವು ಆಗ್ರಹಿಸ್ತೇವೆ.
ಇಂತಹ ನಾಲಾಯಕ ಮತ್ತು ಮನುವಾದಿ ವ್ಯವಸ್ಥೆಯಿಂದ ಯಾರೂ ಕೂಡ ಮನಸ್ಸನ್ನು ಬದಲಾವಣೆ ಮಾಡಿಕೊಳ್ಳೋದಿಲ್ಲ. ಸಂವಿಧಾನ ಬರೆದಿರೋಂತ ಯಾರಿಗೂ ಗೊತ್ತಿದೆ. ಮತ್ತು ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, 19ನೇ ವಿಧಿ ಪ್ರಕಾರ ನನ್ನ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾನು ಬಳಸ್ತಾ ಇದ್ದೀನಿ ಅಂತೇಳಿ. ಇದು ಕೊಟ್ಟಿರೋರು ಅವ್ರಿಗೆ ಗೊತ್ತಿರಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ. ಇಂಥ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಅವರ ಉದ್ದೇಶ ಏನಾಗಿತ್ತು ಅಂದರೆ, ಸಮಾಜದಲ್ಲಿ ಮನುವಾದವನ್ನು ಸ್ಥಾಪನೆ ಮಾಡಬೇಕು, RSSನ ಉದ್ದೇಶಗಳನ್ನು ಸ್ಥಾಪನೆ ಮಾಡಬೇಕಂತ ಅವರ ಒಂದು ಉದ್ದೇಶ ನೋಡಿದ. ನಾವು ಅದಕ್ಕೆ ಇನ್ನೂ ಜೀವಂತವಾಗಿರೋವರೆಗೂ ಈ ಒಂದು ಘಟನೆ ನಾವು ಅದಕ್ಕೆ ಬಿಡೋದಿಲ್ಲ. ನಾವು ಇರೋವರೆಗೂ ನಮ್ಮ ರಕ್ತ ಆದರೂ ಕೊಡ್ತೀವಿ ಖರೆ ಅಂತಂದರೆ ನಾವು ಸಂವಿಧಾನವನ್ನು ಉಳಿಸ್ತೀವಿ, ಅಂಬೇಡ್ಕರ್ ಗೌರವವನ್ನು ನಾವು ಕಾಪಾಡ್ತೀವಿ ಅಂತೇಳಿ ಇನ್ನೊಂದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಮತ್ತು ಇಂಥ ಕೃತ್ಯಗಳನ್ನು ಇವಾಗಲೇ ಬಹಳಷ್ಟು ನಡೆದಿದೆ, ಅಂಥವರ ವಿರುದ್ಧವನ್ನು ಕಠಿಣ ಕೈಗೊಳ್ಳಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಒಂದು ಕೃತ್ಯಗಳನ್ನು, ಘಟನೆಯನ್ನು ಸಮಾಜದಲ್ಲಿ ನಡಿಬಾರ್ದು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ನನ್ನ ಹೆಸರು ಹರ್ಷಿತ್ ದಾಂಡೇಕರ್ ಅಂತ, ಭೀಮ್ ಆರ್ಮಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿವಿಧ ದಲಿತ ಸಂಘಟನೆಗಳ ಯುವ ಒಕ್ಕೂಟ ಸಮಿತಿಯ ಒಂದು ಪ್ರಧಾನ ಕಾರ್ಯದರ್ಶಿ.
ಮತ್ತು ಬೀದರ್ ಜಿಲ್ಲೆಯಲ್ಲಿ ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಇರತಕ್ಕಂಥ ಹೈಕೋರ್ಟ್ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ವಿಷಯ ಕುರಿತು ಅಲ್ಲಿರ್ತಕ್ಕಂಥ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಆಗಿರ್ತಕ್ಕಂಥ ಅನಿಲ್ ಮಿಶ್ರಾ ಅನ್ನತಕ್ಕಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯಲ್ಲಿ ಕೂಡಿಸ್ಲಕ್ಕೆ ಕೊಡಲ್ಲ ಅಂಥೇಳಿ ಮನುವಾದಿ ಹೇಳಿಕೆಯನ್ನು ಕೊಟ್ಟರೆ, ಮತ್ತು ಬಾಬಾ ಸಾಹೇಬರಿಗೆ ಏನಂತಂದ್ರೆ ಸಂವಿಧಾನ ಬರೆದಿಲ್ಲ ಅಂತಂತ ಕೆಲವೊಂದು ಅವಾಚ್ಯ ಶಬ್ದಗಳಿಂದ ನಿಂದಿಸ್ಯಾರ. ಆ ವ್ಯಕ್ತಿ ಮೇಲೆ SC ST act atrocity ಮತ್ತು ದೇಶದ್ರೋಹಿ ಪ್ರಕರಣ ದಾಖಲಿಸಿ ಅವನಿಗೆ ಗಡಿಪಾರು ಮಾಡ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಅವರಿಗೆ ನಾವು ಒತ್ತಾಯ ಮಾಡ್ತಿದ್ದೀನಿ. ನನ್ನ ಹೆಸರು ಗೌತಮ್ ಬಗ್ದಲ್ಕರ್, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಮತ್ತು ಈ ವಿವಿಧ ದಲಿತ ಯುವ ಹೋರಾಟ ಪರ ಸಂಘಟನೆಯ ಗೌರವ ಅಧ್ಯಕ್ಷ ಆಗಿ ಮಾತನಾಡ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನಕಾರಿ ಏನು ಅವಾಚ್ಯ ಶಬ್ದದಿಂದ ಮಾತಾಡಿದನ ಯಾರು ಅನಿಲ್ ಮಿಶ್ರಾ ಅನ್ನೋ ಹೈಕೋರ್ಟ್ ವಕೀಲ. ಅವನು ವಕೀಲ ಅಲ್ಲಕ ನಾಲಾಯಕ್ ನನ್ನ ವ್ಯಕ್ತಿ, ನಾಲಾಯಕ್ ವ್ಯಕ್ತಿ ಅವ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವತಂತ್ರ ಆದ್ಮೇಲೆ ಸಂವಿಧಾನ ಕೊಟ್ರ ಪ್ರತಿಯೊಬ್ಬರಿಗೆ ಮಾತಾಡೋ ಹಕ್ಕು, ಹೆಣ್ಣಿನವರಿಗೆ ಸಮಾನತೆ ಹಕ್ಕು, ಶಿಕ್ಷಣ ಹಕ್ಕು, ಓಟಿನ ಹಕ್ಕು, ಪ್ರತಿಯೊಂದು ಹಕ್ಕು ಏನು ಕೊಟ್ಟಾರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಅವನಿಗೆ ದೇಶದ್ರೋಹ ಕೇಸ್ ಹಾಕಿ ದೇಶದಿಂದ ಹೊರಗೆ ಓಡಿಸುವಂಥ ಕೆಲಸ ಮಾಡಬೇಕು ಕೇಂದ್ರ ಸರ್ಕಾರ ಅಂತ. ನಾನು ಲೋಕೇಶ್ ಕಾಂಬ್ಳೆ, ಅಂಬೇಡ್ಕರ್ ಸೇವಾ ಸಮಿತಿ. ಜೈ ಭೀಮ್.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಡೀ ಜಗತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮುಖ ಮಾಡಿದೆ. ಆದರೆ ನಮ್ಮ ದೇಶದಲ್ಲಿ ಕೆಲವು ಅವಿವೇಕಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಪಮಾನ ಮಾಡ್ತಾ ಇದ್ದಾರೆ. ಇದು ನಾವು ಸಹಿಸೋದಿಲ್ಲ ಅನ್ನಕ್ಕಂಥದ್ದು ಇಟ್ಟುಕೊಂಡು ಒಂದು ನಮ್ಮ ಬೀದರ್ ನಗರದಲ್ಲಿ ಒಂದು ಹೋರಾಟಕ್ಕಿದ್ದೇವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವಿರೋಧಿಗಳಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೇವೆ, ನೀವು ಏನೇ ಕುತಂತ್ರ ಮಾಡಿದ್ರು ಕೂಡ ಅಂಬೇಡ್ಕರ್ವಾದಿಗಳು ನಿಮ್ಮ ವಿರುದ್ಧವಾಗಿರ್ತಾರಂತ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಉತ್ತಮ್ ಕೆಂಪೆ, ಹೊಕ್ರಾಣ ಬಿ.
ಹರಿಯಾಣದಲ್ಲಿ ನಮ್ಮ ಸಮುದಾಯದ ಒಬ್ಬ IPS ಅಧಿಕಾರಿಯವರು ಆತ್ಮಹತ್ಯೆ ಮಾಡ್ಕೋತಾರೆ. ಅದಕ್ಕೆ ಕಾರಣ ಜಾತಿ ಅಸ್ಪೃಶ್ಯತೆ. ಅವರ ಮೇಲಧಿಕಾರಿಗಳು ಅವರಿಗೆ ಕಿರುಕುಳ ನೀಡ್ತಿದ್ರು, ಅವರು ಹಾಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಮತ್ತು ಗ್ವಾಲಿಯರ್ನ ಹೈಕೋರ್ಟ್ನ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಅನಿಲ್ ಮಿಶ್ರಾ ಅಂತ ಒಬ್ಬ ನಾಲಾಯಕ್ ವಕೀಲ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಕೀಳಾಗಿ ನಿಂದಿಸ್ತಾನೆ. ಈ ಒಂದು ಘಟನೆಗಳು ದಿನ ದಿನ ದಿನಕ್ಕೆ ಹೆಚ್ಚಾಗಲಿಕ್ಕೆ ಕಾರಣ ನಮ್ಮ ದೇಶದಲ್ಲಿ RSS ಒಂದು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದರ ಹುಟ್ಟುಹಬ್ಬವನ್ನು, 100ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದೆ. ಹಾಗಾಗಿ ಆ ಒಂದು ಬೇರುಗಳು ನಮ್ಮ ದೇಶದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಬೇರೂರ್ತಿವೆ. ನಮ್ಮಲ್ಲಿ ಜಾತೀಯತೆ, ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆ ಇವುಗಳೆಲ್ಲ ನಿಲ್ಬೇಕಂದ್ರೆ ಮೊದಲು RSS ಅನ್ನೋದು ಬ್ಯಾನ್ ಆಗಬೇಕಾಗ್ತದೆ. ಈ RSS ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನಮ್ಮಲ್ಲಿ ಜಾತೀಯತೆ ಇರ್ತದೆ. ಹಾಗಾಗಿ ಈ RSSೇ ಮೊದಲು ತೊಲಬೇಕು ಇಲ್ಲಿಂದ, ನಮ್ಮ ದೇಶದಿಂದ. ಅತ್ಯಾಚಾರ ಅನ್ಯಾಯದಿಂದ ಹೊರ ಬರಬೇಕಾದ್ರೆ ನಮ್ಗೆ ಬಾಬಾ ಸಾಹೇಬ್ರು ಒಂದೇ ಒಂದು ಉತ್ತರ ಕೊಟ್ಟಿದ್ದಾರೆ, ಅದು ವೋಟ್, ಮತ. ಅದ್ರ ಮೂಲಕ ನಾವು ಹೊರ ಬರಬೇಕಾಗ್ತದೆ. ಜೈ ಭೀಮ್, ನಮೋ ಬುದ್ಧಾಯ.